ಬೊಲೋ ಭಾರತ್ ಮತಾಕಿ ಯಾಕೆ ಆಗಿದೆ ಎಲ್ಲರಿಗೂ ಅಥವಾ ಬಿಸಿಲು ಜಾಸ್ತಿ ಆಗಿದೆಯಾ ಇದು ಯೂತ್ ಕಾಂಗ್ರೆಸ್ ಇದು ಅದು ಯೂತ್ ಕಾಂಗ್ರೆಸ್ನ ನೂತನವಾಗಿ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರ ಪದಗ್ರಹಣ ಕಾರ್ಯಕ್ರಮ ಬಲೋ ಭಾರತ್ ಮತಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಬಂಧುಗಳೇ ನೂತನವಾಗಿ ಯೂತ್ ಕಾಂಗ್ರೆಸ್ನ ಚುನಾವಣೆ ನಡೆದ ನಂತರ ಅಭೂತಪೂರ್ಣವಾದಂಥ ಜಯಬೇರಿಯನ್ನು ಬಾರಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸುತ್ತಾಡಿ ಅತ್ಯಧಿಕ ಮೆಂಬರ್ಶಿಪ್ಪನ್ನು ಮಾಡಿ ಇವತ್ತು ಮಂಜುನಾಥ್ ಗೌಡವರು ಮತ್ತು ಅವರ ಎಲ್ಲ ಚುನಾಯಿತ ಸದಸ್ಯರ ಈ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ರಾಜ್ಯದ ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಅದೇ ರೀತಿ ಯೂತ್ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಅವರೇ ಇವತ್ತಿನ ಪದಗ್ರಹಣದಲ್ಲಿ ಅಧ್ಯಕ್ಷತೆ ಅಧ್ಯಕ್ಷರಾಗಿ ಪದವನ್ನು ಸ್ವೀಕಾರ ಮಾಡ್ತಾ ಇರುವಂಥ ಮಂಜುನಾಥ್ ಅವರೇ ಎ ಐ ಸಿ ಸಿಗಳ ನಮ್ಮೆಲ್ಲ ಕಾರ್ಯದರ್ಶಿಗಳಿದ್ದಾರೆ ಮಯೂರ್ ಜಯಕುಮಾರ್ ಸರ್ ಸಂದೀಪ್ ಅವರೇ ನಮ್ಮ ಶ್ರೀನಿವಾಸ್ ಅವರು ಐ ಸಿಯ ಮಾಜಿ ಅಧ್ಯಕ್ಷರು ನಲ್ಪಾಡ್ ಅವರು ನಮ್ಮ ಕರ್ನಾಟಕ ರಾಜ್ಯ ಇನ್ಚಾರ್ಜ್ ಆದಂಥ ನಿಗಮ್ ಅವರು ಅದೇ ರೀತಿ ಅಭಿಷೇಕ್ ಅವರು ಬಂದಿದ್ದಾರೆ ಮನ್ಸೂರ್ ಖಾನ್ ಅವರು ಮತ್ತು ಬಹಳಷ್ಟು ಯುವಕರನ್ನ ಮತ್ತು ಮಾಧ್ಯಮದ ಸಹೋದರರು ನನಗೆ ಗೊತ್ತು ಸಮಯ ಜಾಸ್ತಿ ಆಗಿದೆ ಒಂದೂವರೆ ಗಂಟೆ ಆಗಿದೆ ಎಲ್ಲರೂ ಹಶು ಆಗಿದೆ ಆದರೆ ನಮಗೆ ಯುವಕರು ಅಂತಂದರೆ ಒಂದು ಭರವಸೆ ನಾನು ಐದೇ ಐದು ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಗಿಸ್ತೀನಿ ತಾವೆಲ್ಲ ಭಾಷಣ ಕೇಳಕ್ಕೆ ತಯಾರಿದ್ದೀರಂದರೆ ಭಾಷಣ ಮಾಡ್ತೀನಿ ಭಾಷಣ ಕೇಳಕ್ಕೆ ತಯಾರಿದ್ದೀರಾ ಕೈ ಮಾಡಿ ಈ ಕಡೆ ಮಾಡೇ ಇಲ್ಲ ಈ ಕಡೆ ಮಾಡೇ ಇಲ್ಲ ಯುವಕರು ಅಂತಂದರೆ ನಮ್ಮ ದೇಶದ ಶಕ್ತಿ ಅಂತ ಹೇಳ್ತೀನಿ ಅದೇ ಪ್ರಕಾರ ಇದೇ ಯುವಕರು ಅಂದರೆ ಕಾಂಗ್ರೆಸ್ ಪಕ್ಷದ ಶಕ್ತಿ ಇಮ್ಮಡಿ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ತಾವೆಲ್ಲರೂ ಕೂಡ ರಾತ್ರಿ ಹಗಲು ಕೆಲಸ ಮಾಡಿದ್ದಕ್ಕೆ ಇವತ್ತು ರಾಜ್ಯದಲ್ಲಿ ಒಂದು ನೂರ ಮೂವತ್ತಾರು ಸೀಟ್ಗಳನ್ನ ಗೆದ್ದು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ರಾಜ್ಯದ ಜನತೆಗೆ ಕೊಟ್ಟಂತ ಭರವಸೆಗಳನ್ನ ನಾವೆಲ್ಲ ಈಡೇರಿಸ್ತಾ ಇದೆ ಬಂಧುಗಳೇ ವಿವೇಕಾನಂದ ಅವರು ಒಂದು ಕಡೆ ಹೇಳ್ತಾರೆ ಯುವಕರು ಸಮಯ ಪ್ರಜ್ಞೆ ಮತ್ತು ಜವಾಬ್ದಾರಿಯಿಂದ ಯಾವತ್ತು ಕೆಲಸವನ್ನ ಮಾಡ್ತಾರೋ ಸಾಮಾಜಿಕ ಕಾಳಜಿ ಸಾಮಾಜಿಕ ಕಳಕಳೆ ಮತ್ತು ತಮ್ಮ ಮನೆಯನ್ನು ಮುಂದೆ ನಡೆಸುವಂಥ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೋ ಅವತ್ತು ಈ ಒಂದು ದೇಶ ಸದೃಢವಾಗಿ ಬೆಳೆಯುತ್ತೆ ಅಂತ ಇವತ್ತು ಯುವಕರ ಎದುರುಗಡೆ ಬಹಳಷ್ಟು ಕೆಲಸಗಳು ಇದಾವೆ ಬಹಳಷ್ಟು ಚಾಲೆಂಜಸ್ಗಳು ಇದಾವೆ ನಮಗೆ ಗೊತ್ತು ನಿರುದ್ಯೋಗ ಕೇಂದ್ರದಲ್ಲಿ ಇರುವಂಥ ಸರ್ಕಾರ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ನಂತರ ನೀವು ಗೊಂಡಾ ಬಜಿಯನ್ನ ಮಾರಿ ಅನ್ನುವಂಥ ಒಂದು ಕಾರ್ಯವನ್ನು ಕೂಡ ಮಾಡಿ ಆದರೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಂಥ ಸಿದ್ದರಾಮಯ್ಯನವರ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯುವಕರಿಗೆ ಡಿಗ್ರಿ ಹೋಲ್ಡರ್ಗೆ ನಾವು ನಿರಾಸೆಯನ್ನು ಮಾಡಬಾರ್ದು ಅಂತ ಹೇಳಿ ಇವನಿಗೆ ಎನ್ನುವಂಥ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ನಾವು ನಿಮಗೆ ಕೊಟ್ಟಿದ್ದೇವೆ ಬಂಧುಗಳೇ ನಮ್ಮ ಎದುರುಗಡೆ ಇರುವಂಥ ಸವಾಲುಗಳು ಇಡೀ ದೇಶದಲ್ಲಿ ಮತೀಯ ಶಕ್ತಿಗಳನ್ನು ಯಾವ ರೀತಿ ನಾವು ಸಂವಿಧಾನವನ್ನು ಗೌರವ ಕೊಡ್ಬೇಕು ಸಂವಿಧಾನಕ್ಕೆ ಎಲ್ಲರೂ ನಾವು ಸಮಾನರು ಅಂತ ಇವತ್ತು ಮುನ್ನಡಿಬೇಕು ಆದರೆ ಯುವಕರ ಮನಸ್ಸಿನಲ್ಲಿ ಕೇಂದ್ರದಲ್ಲಿ ಆಡಳಿತ ನಡೆಸುವಂಥ ಬಿಜೆಪಿ ಸರ್ಕಾರ ನಮ್ಮ ಯುವಕರ ಮನಸ್ಸಿನಲ್ಲಿ ವಿಷ ಬೀಜವನ್ನು ಬಿತ್ತಿ ಇವತ್ತು ನಮ್ಮನ್ನೆಲ್ಲರನ್ನೂ ಡಿವೈಡ್ ಮಾಡ್ತಾ ಇದ್ದಾರೆ ಆದರೆ ಇಲ್ಲಿ ಎಷ್ಟೊಂದು ಮಹಾನ್ ಭಾವರ ಚಿತ್ರವನ್ನ ಭಾವಚಿತ್ರವನ್ನ ಹಾಕಿದ್ದಾರೆ ಆ ಗಾಂಧೀಜಿಯವರ ಆಚಾರ ವಿಚಾರ ಬಸವಣ್ಣನವರ ಅಂಬೇಡ್ಕರ್ ಅವರ ಬುದ್ಧ ಅವರ ನಮ್ಮ ಅಬ್ದುಲ್ ಕಲಾಂ ಅವರ ಆಚಾರ ವಿಚಾರಗಳನ್ನ ನಮ್ಮ ಯುವ ಪೀಳಿಗೆ ನೀವು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಮುಂದಿನ ದಿನ ಕರ್ನಾಟಕ ರಾಜ್ಯ ಆಗುವುದು ನಮ್ಮ ದೇಶದಲ್ಲಿ ಉತ್ತಮವಾದಂಥ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನ ಕೊಡ್ತಾ ನಮ್ಮ ಗುರಿ ನೀವೆಲ್ಲರೂ ಚುನಾವಣೆಯಲ್ಲಿ ಆರಿಸಿ ಬಂದ್ರಿ ಆದ್ರೆ ನಮ್ಮ ಗುರಿ ಏನೇ ಆಗಿರಬೇಕು ಅಂತಂದ್ರೆ ಈ ಮತೀಯ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವುದೇ ನಮ್ಮ ಗುರಿ ಆಗಿರಬೇಕು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ತರುವುದು ನಮ್ಮ ಮುಖ್ಯ ಉದ್ದೇಶ ಮತ್ತು ಗುರಿ ಆಗಿರಬೇಕು ಇವತ್ತು ಪದಗ್ರಹಣವನ್ನು ಸ್ವೀಕಾರ ಮಾಡ್ತಾ ಇರುವಂತಹ ಎಲ್ಲ ನನ್ನ ಯುವಕರಿಗೆ ಮಂಜುನಾಥ್ ಆಗಿರ್ಬೋದು ಉಪಾಧ್ಯಕ್ಷ ಆಗಿರ್ಬೋದು ಎಲ್ಲ ಪದಾಧಿಕಾರಿಗಳಿಗೆ ನಾನು ಶುಭಾ ಶುಭವನ್ನ ಹಾರೈಸ್ತೇನೆ ಯಾಕಂದ್ರೆ ಇವತ್ತು ಯೂತ್ ಕಾಂಗ್ರೆಸ್ನಿಂದ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಅನೇಕರು ದೊಡ್ಡ ದೊಡ್ಡ ನಾಯಕರಾಗಿದ್ದಾರೆ ಈ ಯೂತ್ ಕಾಂಗ್ರೆಸ್ನೇ ನಿಮಗೆ ಒಂದು ತಳಹದಿ ಇದೇ ಒಂದು ತಮ್ಮ ರಾಜಕೀಯ ಜೀವನಕ್ಕೆ ಬುನಾದಿ ಆದರೆ ಬರೀ ಅಧಿಕಾರದ ಹಿಂದೆ ಹೋಗದೆ ಪಕ್ಷವನ್ನ ಗಟ್ಟಿಗೊಳಿಸಿದ್ರೆ ಪಕ್ಷ ಉಳಿದ್ರೆ ನಮಗೆ ನಾಳೆ ಅಧಿಕಾರ ಪಕ್ಷ ಉಳಿದ್ರೆ ಸಮಾಜದಲ್ಲಿ ಶಾಂತಿ ಪಕ್ಷ ಉಳಿದ್ರೆ ನಾಲ್ಕು ಜನರಿಗೆ ಕೆಲಸ ಮಾಡಿಕೊಡ್ಲಿಕ್ಕೆ ಬರುತ್ತೆ ಅನ್ನುವಂಥ ಒಂದು ತಾತ್ಪರ್ಯವನ್ನು ತಾವು ಇಟ್ಕೊಳ್ಬೇಕು ಪಕ್ಷಕ್ಕೆ ಒಂದು ಗಟ್ಟಿಯಾಗಿ ಶಕ್ತಿಯನ್ನು ತಾವು ಕೊಡಬೇಕು ಏನು ಇವತ್ತು ಬಿಜೆಪಿಯವರು ಎ ಬಿ ವಿಪಿ ಇರಬಹುದು ಆರ್ ಎಸ್ ದಸದವರು ಇರಬಹುದು ಅಥವಾ ವಿದ್ಯಾರ್ಥಿ ಏನೇನು ಮಾಡ್ತಿರ್ತಾರೆ ಆದರೆ ಎಲ್ಲದರ ಬಗ್ಗೆ ತಾವು ಕಾಳಜಿಯನ್ನು ತೆಗೆದುಕೊಳ್ಬೇಕು ಗಲ್ಲಿಯಲ್ಲಿ ನಗರದಲ್ಲಿ ಊರಲ್ಲಿ ಸಿಟಿನಲ್ಲಿ ಎಲ್ಲರ ಮೇಲೆ ಒಂದು ಕಣ್ಣನ್ನು ಇಟ್ಟು ಪ್ರತಿಯೊಂದಕ್ಕೂ ಕೂಡ ತಾವು ಬಹಳಷ್ಟು ಚಾಲಕ್ಷೇತನದಿಂದ ಅವರಿಗೆ ಉತ್ತರವನ್ನು ಕೊಡಬೇಕು ಅದರಲ್ಲೂ ಇವತ್ತಿನ ದಿನಮಾನದಲ್ಲಿ ಮಾಧ್ಯಮದವರು ನಮ್ಮ ಸುದ್ದಿಯನ್ನು ವಿತರಿಸೋದಿಲ್ಲ ಅದರಲ್ಲಿ ಪ್ರತಿಯೊಂದು ಯುವಕರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ನೀವು ಆಕ್ಟಿವ್ ಆಗಿದ್ದೀರಾ ಅದಕ್ಕೋಸ್ಕರ ನಾನು ಕಳಕಳಿಯಿಂದ ಕಾಲದಿಂದ ತಮ್ಮ ಹತ್ರ ವಿನಂತಿಯನ್ನು ಮಾಡ್ಕೊಳ್ಳೋದಂತಂದ್ರೆ ನಮ್ಮ ಪಂಚ ಗ್ಯಾರಂಟಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾಡ್ತಾ ಕೆಲಸದ ಬಗ್ಗೆ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ಜಾಸ್ತಿ ಪ್ರಚಾರವನ್ನ ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭಾಶಯವನ್ನ ಹೇಳಿ ತಮಗೆ ಆ ಭಗವಂತ ತಮ್ಮ ಭವಿಷ್ಯವನ್ನ ನಿರ್ಮಾಣ ಕೊಡಲಿ ನಿರ್ಮಾಣ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಜನ ತಮ್ಮನ ಹುಡುಗರು ತಮ್ಮನ್ನ ಮೆಚ್ಚಿ ತಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಮಂಜುನಾಥ್ ಅವರ ಸಾರಥ್ಯದಲ್ಲಿ ಯೂತ್ ಕಾಂಗ್ರೆಸ್ ಗಟ್ಟಿಗೊಳ್ಳುತ್ತೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಫಲಿತಾಂಶಕ್ಕೆ ಮತ್ತೆ ಯೂತ್ ಕಾಂಗ್ರೆಸ್ ಆಗುತ್ತೆ ಅನ್ನುವಂತ ಮಾತಿನೊಂದಿಗೆ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಯೂತ್ ಕಾಂಗ್ರೆಸ್